sairam. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಿನ್ನೆ ಸಂಚಿಕೆಯಲ್ಲಿ ನಾನು ಯಾಕೆ ಐದಾರು ಸಲ ಹೆಣ್ಮಕ್ಳಿಗೆ ಅಬಾರ್ಷನ್ ಆಗುತ್ತೆ, ಕೆಲವರಿಗೆ ಒಂದು ಸಲ ಅಬಾರ್ಷನ್ ಆಗುತ್ತೆ, ಕೆಲವು ಎರಡು ಸಲ ಆಗಿರ್ತದೆ, ಕೆಲವು ಮೂರು, ಕೆಲವು ಐದು ಆರು ಸಲ ಅಬಾರ್ಷನ್ ಆಗಿದೆ, ಗರ್ಭಪಾತ ಆಗಿದೆ, ಅದಕ್ಕೆ ಮೂಲ ಕಾರಣ ಏನು ಅನ್ನೋ ವಿಚಾರನ ನಿನ್ನೆ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟೆ. ಮತ್ತು ಅದಕ್ಕೆ ಪರಿಹಾರ ಏನಿದೆ ಗರ್ಭೋಪನಿಷತ್ ಪ್ರಕಾರ ಅನ್ನೋದು ಕೂಡ ನಾನು ನಿನ್ನೆ ತಿಳಿಸ್ಕೊಟ್ಟಿದ್ದೆ. ಇವಾಗ ನಾನು ನಿನ್ನೆ ಸಂಚಿಕೆಯಲ್ಲಿ ಹೇಳಿದ್ದೆ, ಗಂಡ ಹೆಂಡತಿಗೆ ಮಗು ಬೇಕು ಅಂದರೆ ಮದುವೆ ಆಗಿದ್ದಾರೆ, ಮೂರ್ನಾಲ್ಕು ಸಲ ಅವರಿಗೆ ಅಬಾರ್ಷನ್ ಆಯಿತು, ಮಕ್ಕಳೇ ಆಗ್ತಿಲ್ಲ, ಮಗು ಆಗತ್ತೆ ಇಮಿಡಿಯೇಟಾಗಿ ಸತ್ತೋಗುತ್ತೆ, ಈ ಥರದೆಲ್ಲ ದೋಷಗಳನ್ನ ನಾವು ಇತ್ತೀಚೆಗೆ ನೋಡ್ತಾ ಇದ್ದೀವಿ. ಗಂಡಸಿನ ವೀರ್ಯಾಣುದಲ್ಲೂ ದೋಷ ಇರಿದ್ರೆ ಗರ್ಭಪಾತ ಆಗತ್ತೆ, ಹೆಂಗಸಿನ ಅಂಡಾಣುನಲ್ಲೂ ದೋಷ ಇತ್ತು ಅಂದರೆ ಗರ್ಭಪಾತ ಆಗತ್ತೆ. ಇದಕ್ಕೆಲ್ಲ ಮೂಲ ಕಾರಣ ನಿನ್ನೆ ಎಪಿಸೋಡಲ್ಲಿ, ನಿನ್ನೆ ಸಂಚಿಕೆಯಲ್ಲಿ ಹೇಳಿದ್ದೀನಿ ನಾನು. ಇದು ಮುಂದುವರಿದ ಭಾಗ. ನಿನ್ನೆ ಸಂಚಿಕೆಯಲ್ಲಿ ಸಮಯದ ಅಭಾವದಿಂದ ವಿಷಯ ಇನ್ನೂ ಕಂಪ್ಲೀಟಾಗಿ ಹೇಳಲಿಕ್ಕಾಗಲಿಲ್ಲ. ಹೀಗಾಗಿ ಈ ಗರ್ಭಪಾತಗಳು ಹೆಣ್ಣು ಮಕ್ಕಳಿಗೆ ಗರ್ಭಪಾತ ಹೆಚ್ಚಿಗೆ ಆಗಬಾರ್ದು, ಗಂಡಸಿನ ಒಳ್ಳೆ ವೀರ್ಯ ಉತ್ಪತ್ತಿಯಾಗಿ ಒಳ್ಳೆ ಸಂತಾನನ ಕೊಡಬೇಕು. ಈ ಥರ ದೋಷ ತೆಗಿಬೇಕು ಅಂದರೆ ಇನ್ನೊಂದು ಪರಿಹಾರ ಹೇಳ್ತಾರೆ. ನಾನು ನಿನ್ನೆ ಹೇಳ್ತಾ ಇದ್ದೆ, ಯಾವ ಗಂಡಸಿನ ವೀರ್ಯದಲ್ಲಿ ಆ ವೀರ್ಯಾಣುನಲ್ಲಿ ತಂದೆ ಶಾಪ ತಾಯಿ ಶಾಪ ಇದ್ದರೆ ಅವನು ಮಕ್ಕಳಾಗಲ್ಲ, ಅವನು ತಂದೆ ಆಗೋ ಯೋಗ ಕಳ್ಕೊಂಡ್ಬಿಡ್ತಾನೆ. ಗುರು ದೋಷ, ಗುರು ಶಾಪ, ಗುರು ದ್ರೋಹ, ಗುರು ಬಗ್ಗೆ ಕೆಟ್ಟ ಮಾತಾಡಿದ್ರೆ ಅಂಥ ವೀರ್ಯದಿಂದ ವಂಶಾಭಿವೃದ್ಧಿ ಆಗುವಂಥ ಮಕ್ಕಳು ನೋಡೋದಿಲ್ಲ. ಅಂದರೆ ತಂದೆ ತಾಯಿ ಶಾಪ ಇರಬಾರ್ದು ಗಂಡಸಿಗೆ, ಗುರು ಶಾಪ ಇರಬಾರ್ದು ಗಂಡಸಿನಲ್ಲಿ, ಸ್ತ್ರೀ ಶಾಪ ಇರಬಾರ್ದು. ಫೈನಲ್ ಆಗಿ ಹೇಳಿದರೆ ಪಿತೃಶಾಪ ಗುರುಶಾಪ ಇರಬಾರ್ದು, ಮತ್ತು ಕುಲದೇವತೆ ಕುಲದೇವರದು ಶಾಪ ಇರಬಾರ್ದು, ಸ್ತ್ರೀ ಶಾಪ ಇರಬಾರ್ದು ಗಂಡಸಿನ ವೀರ್ಯಾಣುದಲ್ಲಿ. ಹೆಂಗಸಿನ ಅಂಡಾಣು ಪ್ರತಿ ತಿಂಗಳು ಮೆನ್ಸಸ್ ಆದಮೇಲೆ ಒಂದು ಅಂಡಾಣು ಬಿಡುಗಡೆ ಆಗುತ್ತೆ, ತಿಂಗಳಿಗೊಂದು ಅಂಡಾಣು ಹೊರಗೆ ಬರುತ್ತೆ. ಆ ಅಂಡಾಣುನಲ್ಲಿ ಅತ್ತೆ ಮಾವದಿರ ಶಾಪ ಇರಬಾರ್ದು, ಪುರುಷ ಶಾಪ ಇರಬಾರ್ದು, ಗುರು ಶಾಪ ಇರಬಾರ್ದು. ಇದಲ್ದೇ ಈ ಜನ್ಮದಲ್ಲಿ ತಾನು ಸ್ಮೋಕ್ ಮಾಡಿದ್ದು, ಡ್ರಿಂಕ್ಸ್ ಮಾಡಿದ್ದು, ಪರಪುರುಷನ ಜೊತೆ ದೇಹ ಸುಖ ಪಡೆದಿದ್ದು, ತಾನೇ ಸ್ವತಃ ಗರ್ಭಪಾತ ಮಾಡಿಸ್ಕೊಂಡ್ಬಿಟ್ಟಿದ್ರೆ ಈ ಥರ ದೋಷದಿಂದ ಹೆಣ್ಮಕ್ಳಲ್ಲಿ ಗರ್ಭಪಾತ ಅಧಿಕವಾಗಿ ಆಗುತ್ತೆ, ಜಾಸ್ತಿ ಆಗ್ತದೆ. ಇತ್ತೀಚೆಗೆ ಗಂಡು ಹುಡುಗರು ಒಂದು ಹುಡುಗ ಹುಡುಗಿ ಜೊತೆ ಸುಖ ತಗೊಂಡು ಅವಳು ಗರ್ಭಿಣಿ ಆಗಿದ್ದೀನಿ ಅಂದರೆ ಗಂಡು ಮಕ್ಕಳು ಗಂಡು ಹುಡುಗರು ಏನು ಮಾಡ್ತಾರೆ, ಅವ್ರಿಗೆ ಟ್ಯಾಬ್ಲೆಟ್ ಕೊಟ್ಟು ಗರ್ಭಪಾತ ಮಾಡಿಸ್ಬಿಡ್ತಾರೆ. ಮಕ್ಕಳೇ ಆಗಬಾರ್ದು, ಬೇಡ, ತೆಗೆದು ಬಿಟ್ಟಿದ್ದು ಸರಿ ಇಲ್ಲ ಅಂತೇಳಿ. ಇದು ಜಾ ಇದೊಂಥರ ಫ್ಯಾಷನ್ ಆಗಿಬಿಟ್ಟಿದೆ. ಗರ್ಭ ಧರಿಸಿದ್ದಾರೆ, ಎರಡು ತಿಂಗಳಾಯ್ತಾ ತಕ್ಷಣ ಮಾತ್ರೆ ಕೊಟ್ಟಿಲ್ಲ ಅಬಾರ್ಷನ್ ಮಾಡಿಸ್ಬಿಡೋದು, ಇಲ್ಲ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಅಬಾರ್ಷನ್ ಮಾಡಿಸ್ಬಿಡೋದು. ಈ ಥರ ಒಂದು ಸಂಪ್ರದಾಯ ಜಾಸ್ತಿ ಆಗ್ತದೆ. ಇದು ಒಂದು ಕೂಡ ಕೌಂಟ್ ಆಗುತ್ತೆ ಅವ್ರ ಮದುವೆ ಆದಮೇಲೆ. ಯಾರೋ ಒಂದು ಹುಡುಗ ಇಂಜಿನಿಯರಿಂಗ್ ಸ್ಟೂಡೆಂಟು, ಒಂದು ಹುಡುಗಿ ಲವ್ ಮಾಡ್ತಿದ್ದಾನೆ, ಇಂಜಿನಿಯರಿಂಗ್ ಆದಮೇಲೂ ಕೂಡ ಲವ್ ಮಾಡ್ತಿದ್ದಾನೆ, ಕೆಲ್ಸಕ್ಕೆ ಹೋದ, ಕೆಲ್ಸಕ್ಕೆ ಹೋದ್ಮೇಲೆ ಅದೇ ಹುಡುಗಿ ಲವ್ ಮಾಡ್ತಾನೆ. ಒಟ್ಟು ಆರು ವರ್ಷ ಲವ್ ಮಾಡಿದ್ದಾನೆ ಆ ಹುಡುಗಿನ. ಆರು ವರ್ಷದಿಂದ ಲವ್ ಮಾಡಿ ಮೂರು ಬಾರಿ ಅಬಾರ್ಷನ್ ಮಾಡಿಸಿದ್ದಾನೆ ಆ ಹುಡುಗಿಗೆ. ಆಮೇಲೆ ಮದುವೆ ಆದ, ಅದೇ ಹುಡುಗಿಯನ್ನ ಮದುವೆ ಆಗಿದ್ದಾನೆ. ಇನ್ನೊಮ್ಮೆ ಹೇಳ್ತೀನಿ, ಇಂಜಿನಿಯರಿಂಗ್ ಓದ್ಬೇಕಾದ್ರೆ ಒಂದು ಹುಡುಗ ಒಂದು ಹುಡುಗಿ ಲವ್ ಮಾಡ್ದ, ಇಂಜಿನಿಯರಿಂಗ್ ಮುಗೀತು, ಕೆಲ್ಸಕ್ಕೆ ಹೋದ, ಅವಳು ಕೆಲ್ಸಕ್ಕೆ ಹೋದ್ಲು, ಕೆಲಸ ಮಾಡ್ತಿರುವಾಗಲೂ ಲವ್ ಮಾಡ್ತಿದ್ರು. ಆರು ವರ್ಷಗಳ ಕಾಲ ಸತತವಾಗಿ ಲವ್ ಮಾಡಿ ಆರು ವರ್ಷದಲ್ಲಿ ಮೂರು ಬಾರಿ ಅವರು ಅಬಾರ್ಷನ್ ಮಾಡಿಸಿದ್ದಾನೆ. ಅವಳು ಅಬಾರ್ಷನ್ ಮಾಡಿಸ್ಕೊಂಡಿದ್ದಾಳೆ, ಮದುವೆ ಅಂತೂ ಆಗಿಲ್ಲ. ಈಗ ಮದುವೆ ಮಾಡೋಕ್ಕಂತೂ ಹೊರದ್ರು, ಮನೇಲೆಲ್ಲ ಮದುವೆ ಮಾಡಿದ್ದಾರೆ. ಈಗ ಎಷ್ಟೇ I V F ಮಾಡಿದ್ರು, I you I ಮಾಡಿದ್ರು ಕೂಡ ಅವ್ರಿಗೆ ಮಕ್ಕಳಾಗ್ತಿಲ್ಲ, ಗರ್ಭಪಾತ ದೋಷ ಇದೆ. ಗರ್ಭಪಾತ ದೋಷ ನಾವೇ ಮಾಡ್ತಿದ್ದೀವಿ ಅಂದರೆ ನಾವೇ ಕೈಯಾರೆ ಔಷಧಿ ಕೊಟ್ಟು ಗರ್ಭಪಾತ ಮಾಡಿಸ್ಬಿಡೋದು, ಇಲ್ಲ ಡಾಕ್ಟರ್ ಹತ್ರ ತಗೊಂಡೋಗ್ಬಿಟ್ಟು ಗರ್ಭಪಾತ ಮಾಡಿಸೋದು. ಅದೇನು ಅರ್ಥ ತಗೊಳುತ್ತೆ ಅಂದರೆ ಶಿಶುಹತ್ಯೆ ದೋಷ ಅಂತ ಕರೀತಾರೆ. ಶಿಶುಹತ್ಯೆ ದೋಷ ತಾನಾಗಿ ತಾನೇ ನಾವಾಗಿದ್ದು ನಾವೇ ಗರ್ಭಪಾತ ಮಾಡಿಸಿದ್ರೆ ಶಿಶುಹತ್ಯೆ ದೋಷ ಬರ್ತದೆ. ನಾವೇನು ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಅಬಾರ್ಷನ್ ಮಾಡಿಸ್ತಿಲ್ಲ, ಗರ್ಭಪಾತ ಆಗಲಿ ಔಷಧಿನೂ ಕೂಡ ಕೊಡ್ತಿಲ್ಲ, ಅದಕ್ಕೆ ಅದಕ್ಕೆ ತಾನೇ ತಾನಾಗಿ ಗರ್ಭಪಾತ ಆಯಿತು ಅಂದರೆ ಶಾಪಗಳು ಜಾತಕದಲ್ಲಿದೆ. ಮಾತಾಪಿತೃ ಶಾಪ, ಗುರು ಶಾಪ, ಸ್ತ್ರೀ ಶಾಪ ಪುರುಷನಲ್ಲಿ, ಹೆಂಗಸ್ನಲ್ಲಿ ಪುರುಷ ಶಾಪ, ಇದೆಲ್ಲ ಕೌಂಟ್ ಆಗತ್ತೆ. ಈ ಈ ಥರ ಇದ್ದಾಗ ಎಷ್ಟೇ ಕೋಟಿ ಆಸ್ತಿ ಇದ್ರೂ ಕೂಡ ಅದನ್ನು ಅನುಭವಿಸುವಂಥ ಮಕ್ಕಳುಗಳು ಬೆಳೆಯೋದಿಲ್ಲ, ವಂಶ ಅಭಿವೃದ್ಧಿ ಆಗೋದಿಲ್ಲ, ವಂಶ ಕ್ಷೀಣಿಸಬಿಡುತ್ತೆ. ಅದಕ್ಕೆ ವಂಶ ಅಭಿವೃದ್ಧಿ ಆಗಬೇಕು ಅಂದರೆ ನಮ್ಮ ನಮ್ಮ ಮನೆ ಮಕ್ಕಳು ಗಂಡಾಗಲಿ ಹೆಣ್ಣಾಗಲಿ ಮದುವೆ ಮುಂಚೆ ಯಾವುದೇ ರೀತಿ ಕೆಟ್ಟ ಚಟಗಳಿರಬಾರ್ದು, ಕೆಟ್ಟ ನಡವಳಿಕೆಗಳು. ಹೆಣ್ಣು ಒಂದು ಹುಡುಗನ ಜೊತೆ ಹೋಗಿ ದೇಹ ಸುಖ ತಗೊಳ್ಳೋದು, ಒಂದು ಹುಡುಗ ಮದುವೆ ಮುಂಚೆನೆ ಒಂದು ಹುಡುಗಿ ಜೊತೆ ದೇಹ ಸುಖ ತಗೊಂಬಿಟ್ರೆ ಅಂಥ ಮನೆಯಲ್ಲಿ ದೊಡ್ಡ ರಾಮಚಂದ್ರ ಉಡೋದಿಲ್ಲ. ಮಹಾನ್ ಪುರುಷರು, ಮಹಾತ್ಮರು, ಯೋಗಿಗಳು, ಪ್ರಸಿದ್ಧವಾದಂಥ ಸೆಲೆಬ್ರಿಟೀಸು, ಲೆಜೆಂಡ್ಗಳು ಉಡಲ್ಲ, ಅಲ್ಲೆಲ್ಲ ಬರೀ ಥರ್ಡ್ ಕ್ಲಾಸ್ ಮಕ್ಕಳು ಉಡ್ತಾರೆ. ಇಬ್ಬರು ಅಪವಿತ್ರ ಆಗಿದಾರಲ್ಲ.
ಅಂಥ ವಂಶ ಅಭಿವೃದ್ಧಿ ಆಗೋದಿಲ್ಲ. ಅವ್ರ ವಂಶ ಎಷ್ಟು ಚೆನ್ನಾಗಿ ನಡ್ಕೊಂಡ್ ಬಂದಿತ್ತು. ಈ ಮಕ್ಳು ಮೊಮ್ಮಕ್ಳ ಕಾಲದಲ್ಲಿ ಇವರೆಲ್ಲ ಈ ಥರ ತರಲೆ ಪರಲೆ ಮಾಡಿ ಬಾರು, ರೆಸ್ಟೋರೆಂಟು, ಕ್ಲಬ್ ಅಂತೆ, ಟ್ರಿಪ್ ಅಂತೆ ಎಲ್ಲ ಹೋಗಿ ಎಲ್ಲ ಕೆಡಿಸ್ಕೊಂಡು, ಮನಸ್ಸು ದೇಹ ಎಲ್ಲ ಕೆಡಿಸ್ಕೊಂಡು ಅಂಥ ವಂಶ ಹುಟ್ಟು, ಅಂಥ ಒಳ್ಳೆ ರಾಜಮನೆತನ ಅಂತ ಒಳ್ಳೆ ಪ್ರಸಿದ್ಧವಾದ ಮನೆತನ ಹುಟ್ಟಿರೋರು ಈ ಮಕ್ಕಳು ಮೊಮ್ಮಕ್ಳು ಈ ರೀತಿ ಮಾಡಿ ಆ ವಂಶ ಅಲ್ಲೇ ಸ್ಟಾಪ್ ಆಗಿಬಿಡುತ್ತೆ. ಆಮೇಲೆ ಆ ಆಸ್ತಿ ಯಾರಿಗೋ ಹೋಗುತ್ತೆ, ಆ ಮನೆ ಪಾಳು ಬಿದ್ದೋಗುತ್ತೆ, ಏನೇನೋ ಆಗುತ್ತೆ. ಆದ್ದರಿಂದ ಇವತ್ತಿನ ಯುವ ಜನತೆಗೆ ನಾನು ಹೇಳೋದೇನೆಂದರೆ, ನೀವು ಲವ್ ಮಾಡಿ ಬೇಡ ಅನ್ನಲ್ಲ, ಆದರೆ ದೇಹ ಸುಖ ತಕ್ಕೆಲ್ಲ ಹೋಗಬಾರ್ದು, ಅಬಾರ್ಷನ್ ಮಾಡಿಸ್ಬಾರ್ದು. ಮದುವೆ ಆಗಕ್ಕೆ ಮುಂಚೆನೇ ಮಕ್ಕಳಿಗೆ ಜನ್ಮ ಕೊಡುವಂಥ ಹಕ್ಕು ಈ ಶಾಸ್ತ್ರದಲ್ಲಿ ಉಲ್ಲೇಖನ ಮಾಡಿಲ್ಲ. ಮದುವೆ ಆದ್ಮೇಲೆ ಮಕ್ಕಳು ಕೊಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಮದುವೆ ಮುಂಚೆನೇ ಮಕ್ಕಳಿಗೆ ತನ್ ಆಗಬೇಕು ಅಂತೇಳಿ. ಯಾವುದೋ ಒಬ್ರು ಹುಡುಗಿ ಬಂತು ನನ್ನ ಹತ್ರ ಈಗ ಒಂದು ಮೂರು ತಿಂಗಳಿಂದ, ನಾನೀಗ ಮೂರು ತಿಂಗಳು pregnant ಆಗಿದ್ದೀನಿ, ನಾನೀಗ ಮದುವೆ ಮಾಡ್ಕೋತಾ ಇದ್ದೀನಿ, ಮದುವೆ ಮಾಡ್ತಿದ್ದಾರೆ, ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ, ನಾನು ಗರ್ಭ ಧರಿಸ್ಕೊಂಡು ತಾಲಿ ಕಟ್ಸ್ಕೊಬೋದಾ ಅಂತ ಕೇಳಿದವಳು. ನಾನು ಹೇಳಿದೆ, ತಪ್ಪಿದು. ನಿನ್ನ ಗರ್ಭದಲ್ಲೇ ಹೆಣ್ಮಗು ಇತ್ತು ಅಂದರೆ ಆ ಹೆಣ್ಮಗುಗೂ ನಿಮ್ಮ ಅಪ್ಪನೇ, ನಿನ್ಗೆ ಯಾರು ತಾಲಿ ಕಟ್ತಾನೋ ಅವನಿಗೂ ತಾಲಿ ಕಟ್ತಂಗಾಗತ್ತೆ. ಹೊಟ್ಟೆ ಒಳಗೆ ಹೆಣ್ಮಗು ಇತ್ತು ಅಂತ ಇಟ್ಕೊಳ್ಳಿ, ಮೂರು ತಿಂಗಳು ನಾಲ್ಕು ತಿಂಗಳು ಗರ್ಭಿಣಿ ತಾಲಿ ಕಟ್ಸ್ಕೊತಾ ಇದ್ದಾಳೆ. ಕಟ್ಟವನು ಏನು ಮಾಡ್ತಾನೆ, ಆ ಹೆಂಡತಿಗೂ ಕಟ್ತಾನೆ, ಆ ಸ್ಪರ್ಶ, ಆ ಒಂದು ಎನರ್ಜಿ ಮಗುಗೂ ಹೋಗ್ಬಿಡುತ್ತೆ. ಅಲ್ಲಿಗೆ ತಂದೆನೂ ಅವನೇ, ಗಂಡನೂ ಅವನೇ ಆ ಮಗು ಹೊಟ್ಟಿರೋ ಮಗುಗೆ ಅಂತ ಹೇಳುತ್ತೆ ಶಾಸ್ತ್ರ. ಇದು ಮಹಾಪಾಪ. ಇದೆಲ್ಲ ನಡೀತಾ ಇದೆ. ಲಿವಿಂಗ್ ಟುಗೆದರ್ ಅಂತ ಬಂದ್ಬಿಟ್ಟು ಈಗ ಮದ್ವೆನೇ ಆಗಿಲ್ಲ, ಮಕ್ಳು ಮಾಡ್ ಮಾಡ್ಕೋತಾ ಇದ್ದಾರೆ. ಶಾಸ್ತ್ರೋಕ್ತ ಲೈಸೆನ್ಸ್ ಇಲ್ಲದೆ ಡ್ರೈವ್ ಕಾರ್ ಓಡಿಸೋಳಂಗಿಲ್ಲ. ಡ್ರೈವಿಂಗ್ ಲೈಸೆನ್ಸ್ ಇದ್ರೆ ಮಾತ್ರ ರೋಡಿಗೆ ಕಾರ್ ತೊಗೊಂಡ್ಬರ್ಬೇಕು. ಹಾಗೆ ಲೈಸೆನ್ಸ್ ಅಂದ್ರೆ ಏನು, ವಿವಾಹ ಅನ್ನೋ ಒಂದು ಲೈಸೆನ್ಸ್ ಇಲ್ಲದೇ ನೀವು ಮಕ್ಕಳು ಮಾಡೋದಿದ್ರೆ ಮಹಾಪಾಪ. ಆ ಗೋತ್ರ ವಂಶದವ್ರಿಗೆ, ಜನ್ಮ ಕೊಟ್ಟ ತಂದೆ ತಾಯಿಗೆ ಇಬ್ರಿಗೂ, ಹುಡುಗನ ತಂದೆ ತಾಯಿ ಹುಡುಗಿ ತಂದೆ ತಾಯಿಗೂ ಮಹಾಪಾಪ ಬರ್ತದೆ. ಪಾಪ ಅವ್ರಿಗೆ ಗೊತ್ತಿಲ್ಲ, ಅದೇ ಕರ್ಮ ಅನುಭವಿಸ್ಬೇಕಾಗತ್ತೆ ಅವರು. ಈ ಓದಿರೋರು ತುಂಬ ತಪ್ಪು ಮಾಡ್ತಿರೋದೀಗ ನೋಡಿ. ಅವಳು ಮೂರು ತಿಂಗಳು ಗರ್ಭಿಣಿ ಅಂತೆ, ಮದುವೆ ಆಗ್ತಿದ್ದಾಳಂತೆ, ಗರ್ಭಿಣಿ ಆಗ್ಬಿಟ್ಟು ತಾಲಿ ಕಟ್ಸ್ಕೊಳ್ತಾರಂದ್ರೆ ಇದು ದಡ್ರ ಬುದ್ಧಿವಂತರಂತ ನೀವೇ ಯೋಚನೆ ಮಾಡಿ. ಓದಿರೋರೇ ತಪ್ಪು ಕೆಲಸ ಮಾಡ್ತಿರೋದು. ಪಾಪ ಕುರಿ ಕಾಯರು, ದನ ಕಾಯರು, ಕೂಲಿ ಕೆಲಸಕ್ಕೆ ಹೋಗೋರು ಭಾಳ ಭಯಭಕ್ತಿಯಿಂದ ಎಷ್ಟು ಚೆನ್ನಾಗಿ ಜೀವನ ನಡೆಸ್ತಾರೆ. ಅದಕ್ಕೆ ಅಂಥವ್ರು ಆಯುಷ್ ಜಾಸ್ತಿ. ಬಡತನ ಇರ್ಬೋದು, ದರಿದ್ರ ಇರ್ಬೋದು, ಸುಖ ಆಯುಷ್ ಜಾಸ್ತಿ ಕೊಟ್ಟಿರ್ತಾನೆ ಭಗವಂತ. ಇವ್ರಿಗೆಲ್ಲ ಭೋಗ ಕೊಟ್ಬಿಟ್ಟು ಆಯುಷ್ ಕಮ್ಮಿ, ಎಲ್ಲ ಸುಖ ಇದೆ, ಎಲ್ಲ ಚಟ, ಎಲ್ಲ ಅಭ್ಯಾಸಗಳಿದೆ, ಆಯುಷ್ ಕಮ್ಮಿ, ಆರೋಗ್ಯ ಕಮ್ಮಿ. ಇದೇ ಅವನ ಲೀಲೆ. ಯಾವ ಸ್ತ್ರೀ ಪೂರ್ವ ಜನ್ಮದಲ್ಲಿ ಊಟದಲ್ಲಿ ವಿಷ ಹಾಕಿದ್ರೆ ಅಥವಾ ಗರ್ಭಪಾತವನ್ನು ತಾನೇ ಮಾಡಿಸ್ಕೊಂಡಿದ್ರೆ ಅವಳು ಈ ಈ ಜನ್ಮದಲ್ಲಿ ವಿಷಧರ ಕಾಳ ಸರ್ಪದೋಷದಲ್ಲಿ ಹುಡ್ತಾಳೆ. ಊಟದಲ್ಲಿ ವಿಷ ಹಾಕ್ಬಾರ್ದು ಅಂತ ನೆಕ್ಸ್ಟ್ ಬರ್ತಲ್ಲಿ ಅಥವಾ ಅಂಥಮ್ಮಲ್ಲಿ ವಂಶ ಅಭಿವೃದ್ಧಿ ಆಗೋದಿಲ್ಲ. ವಿಷ ಹಾಕಿ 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 ಕರ್ಮ ಕಟ್ಕೊಂಡಿರ್ತ ಆ ಕರ್ಮದಲ್ಲಿ ಆ ವಂಶ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಯಾವ ಗಂಡಸು ಪೂರ್ವ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ ಪರಸ್ತ್ರೀ ಸಂಬಂಧ, ಕನ್ಯಾ ಸ್ತ್ರೀ, ಮುತ್ತೈದೆ ಸ್ತ್ರೀ, ಮದುವೆ ಆಗಿರೋ ಹೆಂಗಸತ್ರ ಹೋಗಿ ಸುಖ ಪಡೆಯೋದು, ಗರ್ಭಿಣಿ ಸ್ತ್ರೀ, ವಿಧವಾ ಸ್ತ್ರೀ, ಪತಿತ್ಯಾಗ ಸ್ತ್ರೀ, ಗಂಡನ ಬಿಟ್ಟಂತವಳು, ಗಂಡನ ತೊರೆದಂಥ ಹೆಂಗಸು, ಚಂಡಾಳಿ ಸ್ತ್ರೀ, ವೈಶ್ಯವಾಟಿಕಾ ಸ್ತ್ರೀ, ಈ ಥರ ಜೊತೆಲ್ಲ ದೇಹ ಸುಖ ಪಡೆದಿದ್ರೆ ಅಂಥವನಿಗೆ ಈ ಜನ್ಮದಲ್ಲಿ ತಕ್ಷಕ ಕಾಳ ಸರ್ಪದೋಷ ಅಂತ ಬರ್ತದೆ. ತಕ್ಷಕ ಕಾಳ ಸರ್ಪದೋಷ ಹುಡುಗನ ಮದುವೆ ಮಾಡಿಕೊಂಡ್ರೆ ಯಾವ್ದಾದ್ರು ಒಂದು ಹುಡುಗಿ, ಅವನ ವೀರ್ಯ, ಆ ವೀರ್ಯಾಣುನಲ್ಲಿ ಈ ದೋಷ ಇರ್ತದೆ. ಸ್ತ್ರೀ ಶಾಪ, ನಾನಾ ಸ್ತ್ರೀ, ನಾನು ಹೇಳಿದಂತೆಲ್ಲ ಸ್ತ್ರೀ ಜೊತೆ ಸುಖ ಪಡ್ತಿರ್ತಾನೆ. ಆ ವೀರ್ಯಾಣುನಲ್ಲಿ, ವೀರ್ಯದಲ್ಲಿ ಸ್ತ್ರೀ ಶಾಪ ಇದ್ದಾಗ ಅಂಥವನ ವೀರ್ಯದಿಂದ ಗರ್ಭ ಧರಿಸಿದ್ರೆ ಅಬಾರ್ಷನ್ ಆಗುತ್ತೆ, ಗರ್ಭಪಾತ ಆಗುತ್ತೆ. ಇದು ನನ್ನ ರಿಸರ್ಚ್. ಇದನ್ನಿನ್ನೂ ಸೃಷ್ಟೀಕರಿಸ್ಬೇಕು, ಇನ್ನೂ ಪ್ರಾಪರಾಗಿ ಪ್ರೂವ್ ಮಾಡಬೇಕು. ಈ ನಲವತ್ತು ವರ್ಷದ ಅನುಭವದಲ್ಲಿ ಯಾವ ಹುಡುಗಿಗೆ ತಕ್ಷಕ ಕಾಳಸರ್ಪ ದೋಷ ಇರುತ್ತೋ ಅವನ ವೀರ್ಯಾಣುವಿಂದ ಮಗು ಬಂದರೆ ಹೆಂಡ್ತಿಗೆ ಅಬಾರ್ಷನ್ ಆಗುತ್ತೆ. ಹೆಂಡ್ತಿ ಚೆನ್ನಾಗಿದ್ದಾಳೆ, ಹೆಂಡ್ತಿಲಿ ದೋಷ ಇಲ್ಲ, ಬಟ್ ಇವನ ಸ್ತ್ರೀ ಶಾಪ ಇದೆಯಲ್ಲ. ಗಂಡಸ್ನಲ್ಲಿ ಯಾವ ದೋಷ ಇಲ್ಲ, ಚೆನ್ನಾಗಿದೆ, ಅವನ ವೀರ್ಯಾಣು ಒಳ್ಳೆ ಸ್ಟ್ರೆಂತ್ ಇದೆ. ಆದರೆ ಹೆಂಗಸ್ನಲ್ಲಿ ಊಟದಲ್ಲಿ ವಿಷ ಹಾಕೋ ಬುದ್ಧಿ ಇತ್ತು ಹೋದ ಜನ್ಮದಲ್ಲಿ ಮಾಡಿಬಿಟ್ಟಿದ್ದಾಳೆ. ಆಗ ಅವಳಿಗೆ ಒಳ್ಳೆ ವೀರ್ಯಾಣು ಒಳಗೆ ಹೋದ್ರೂ ಕೂಡ ಗರ್ಭ ನಿಲ್ಲೋದಿಲ್ಲ, ಗರ್ಭಪಾತ ಆಗತ್ತೆ. ತನಗೆ ತಾನೇ ಸ್ವಯಂ ಗರ್ಭಪಾತ ಮಾಡಿಸ್ಕೊಂಡಿರ್ತಾಳೆ, ಅದು ಕೂಡ ಈ ಜನ್ಮದಲ್ಲಿ ಗರ್ಭ ನಿಲ್ಲೋದಿಲ್ಲ. ಮುಂದೆ ಎಷ್ಟೋ ಜನಕ್ಕೆ ಮಕ್ಕಳಿಲ್ಲ ಅಂತೇಳಿ ಹರಕೆ ಕಟ್ತಾರೆ, ಹೋಮ ಹವನಗಳನ್ನು ಮಾಡಿಸ್ತಾರೆ, ಪ್ರಾಯಶ್ಚಿತ್ತ ರೂಪದಲ್ಲಿ ಯಾತ್ರೆ ಜಾತ್ರೆ ಪ್ರದಕ್ಷಿಣಾ ವ್ರತಗಳನ್ನು ಮಾಡ್ತಾರೆ, I V F test baby ಎಲ್ಲ ಮಾಡಿಸ್ಕೊಂಡು ಮಕ್ಕಳಾಗ್ತಿಲ್ಲ. ಯಾಕಂದರೆ ಸೈನ್ಸ್ಗೂ ಮೀರಿದ್ದು ಕರ್ಮ. ಸೈನ್ಸ್ ನಾವು ಇತ್ತೀಚೆಗೆ ಕಂಡುಹಿಡಿದದ್ದು, ಕರ್ಮ ಅನಾದಿ ಕಾಲದಿಂದನೂ ಯುಗ ಯುಗಗಳಿಂದಲೂ ಬಂದಂಥದ್ದು. ಅದು ಇಂಪಾರ್ಟೆಂಟು, ನಿನ್ನೆ ಬಂದಂಥ ವಿಜ್ಞಾನ ಇಂಪಾರ್ಟೆಂಟು. ಅದರಿಂದ ಸೈನ್ಸು ಕೂಡ ಝೀರೋ ಆಯ್ತು ಇಲ್ಲಿ. ಇದು ಒಂದು. ಮಾಟಮಂತ್ರ ತಂತ್ರ ಬಾಧೆಗಳಿಂದ ಪೂರ್ವ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ ಮಾಟ mantra ಮಾಡೋದು, ದೇವರಿಗೆ ಬಲಿ ಕೊಡೋದು, ರಕ್ತ ನೈವೇದ್ಯ ಮಾಡೋದು, ಈ ಥರದ್ದೆಲ್ಲ ಮಾಡಿರ್ತಾರೆ. ಮಕ್ಕಳಾಗಬಾರ್ದು, ಮದುವೆ ಆಗಬಾರ್ದು, ಹಾಳಾಗೋಗ್ಬೇಕು ಅಂತೇಳಿ ಈ ಥರ ಕರ್ಮ ಹೋದ ಜನ್ಮದಲ್ಲೋ ಅಥವಾ ಈ ಜನ್ಮದಲ್ಲೋ ಮಾಡಿದರೆ ಅಂಥವ್ರ ವೀರ್ಯ ಅಥವಾ ಅಂಡಾಣುನಲ್ಲಿ ಗರ್ಭಪಾತ ಆಗುವಂಥ ಮಕ್ಕಳು ಇರ್ತಾರೆ. ಹೆಚ್ಚಿಗೆ ದಿವಸ ಗರ್ಭದಲ್ಲಿ ವಾಸ ಮಾಡೋದಿಲ್ಲ. ಯಾಕೆ ಮಾಟ mantra ಮಾಡಿದ್ರಲ್ಲ, ಮಗು ಅಬಾರ್ಟ್ ಆಗಿಬಿಡ್ತದೆ.
ಒಂದು ಹುಡುಗ ಹಲವಾರು ಜನಗಳಿಗೆ ತೊಂದರೆ ಕೊಟ್ಟಿರ್ತಾನೆ. ಆ ತೊಂದರೆ ಕೊಟ್ಟಿರೋದೆಲ್ಲ ಶಾಪ ಇರುತ್ತದೆ. ಆ ಶಾಪ ವೀರ್ಯದಲ್ಲಿ ಹೋಗಿ ಸೇರ್ಕೊಳ್ಳುತ್ತೆ ಇನ್ನೆಲ್ಲೆಲ್ಲ. ಅವನ ಮಗು ತಂದೆ ಆದಾಗ ತಂದೆ ಮಾ ಗರ್ಭಧಾರಣೆ ಮಾಡಕ್ಕೆ ಹೋಗ್ತಾನೆ, ಮಗು ಹೊಟ್ಟೋಗುತ್ತೆ. ಯಾಕಂದ್ರೆ ನೂರಾರು ಜನ ಶಾಪ ವಂಶಾಭಿವೃದ್ಧಿ ಆಗಕ್ಕೆ ಬಿಡಲ್ಲ. ವಂಶಾಭಿವೃದ್ಧಿ ಆಗಬಾರ್ದು ಅಂದರೆ ಗರ್ಭಪಾತ ಆಗಬೇಕು. ವಂಶಾಭಿವೃದ್ಧಿ ಆಗಬೇಕು ಅಂದರೆ ಗರ್ಭಪಾತ ಆಗಬಾರ್ದು. ಇದೇ ಗರ್ಭೋಪನಿಷತ್ತಲ್ಲಿ ಹೇಳುವಂಥದ್ದು. ಇದೆಲ್ಲ ಗರ್ಭೋಪನಿಷತ್ತಲ್ಲಿ ಮೂರನೇ ಅಧ್ಯಾಯದಲ್ಲಿ ನಲವತ್ತೆಂಟು ಶ್ಲೋಕಗಳು ಇದನ್ನೆಲ್ಲ ಹೇಳ್ತಾರೆ. ಯಾಕೆ ವಂಶ ಅಭಿವೃದ್ಧಿ ಆಗ್ತಿಲ್ಲ, ಯಾಕೆ ಗರ್ಭಪಾತ ಆಗ್ತದೆ, ಹುಡುಗನಲ್ಲಾಗಲಿ ಹುಡುಗಿನಲ್ಲಾಗಲಿ. ನಿನ್ನೆ ಸಂಚಿಕೆಯಲ್ಲಿ ನಾನು ಕಾಳಸರ್ಪ ದೋಷದ ಬಗ್ಗೆ ಮಾತಾಡಿರಲಿಲ್ಲ ಸಮಯದ ಅಭಾವದಿಂದ. ಇವತ್ತು ಆ ಕಾಳಸರ್ಪ ದೋಷದಿಂದ ಏನಿದೆ, ಅದಕ್ಕೆ ಕಾಳಸರ್ಪ ದೋಷದಲ್ಲಿ ವಿಷಧರ ಕಾಳಸರ್ಪದೋಷ, ತಕ್ಷಕ ಕಾಳಸರ್ಪದೋಷ. ತಕ್ಷಕ ಕಾಳಸರ್ಪದೋಷ ತಕ್ಷಣವೇ ಅಬಾರ್ಷನ್ ಮಾಡಿಸ್ಬಿಡುತ್ತದೆ. ವಿಷಧರ ಕಾಳಸರ್ಪದೋಷ ವಂಶ ಅಭಿವೃದ್ಧಿ ಆಗೋದಿಲ್ಲ. ಆದ್ದರಿಂದ ಯಾರು ಯಾವತ್ತೂ ಕೂಡ ಯಾವ ಜನ್ಮದಲ್ಲೇ ಆಗಲಿ, ಎಲ್ಲೇ ಉಡಿ, ಯಾವುದೇ ಮನೇಲಿ ಉಡಿ, ಜನನ ಆಗಲಿ, ಇನ್ನೊಬ್ರಿಗೆ ಊಟದಲ್ಲಿ ವಿಷ ಹಾಕೋದಾಗಲಿ, ಚಾಡಿ ಹೇಳಿ ಸಂಸಾರ ಹಾಳು ಮಾಡೋದಾಗಲಿ ಮಾಡಬಾರ್ದು. ಬೆಂಕಿ ಹಾಕೋದು, ಚಾಡಿ ಹೇಳಿ ಮನೆ ಹಾಳು ಮಾಡೋದು, ವಿಪರೀತವಾಗಿ ಹಿಂಸೆ ಕೊಟ್ಟರೆ ಅವ್ರಿಗೆ ಕಾರ್ಕೋಟಕ ಕಾಳ ಸರ್ಪದೋಷದಲ್ಲಿ ಹುಟ್ಟುಬಿಡ್ತಾರೆ. ಕಾರ್ಕೋಟಕ ಕಾಳ ಸರ್ಪದೋಷ ಮಗು ಆದ್ಮೇಲೆ ಸತ್ತೋಗುತ್ತೆ ನೋಡಿ. ಇದು ತಕ್ಷಕ ವಿಷಧರ ಕಾಳ ಸರ್ಪದೋಷ ಅಬಾರ್ಷನ್ ಆಗ್ತದೆ, ಮಗುನೇ ಪ್ರಪಂಚಕ್ಕೆ ಬಂದಿಲ್ಲ, delivery ನೇ ಆಗಿಲ್ಲ. delivery ಆದ ತಕ್ಷಣ ಮಗು ಹೊಟ್ಟೋಗುತ್ತೆ. ಅಕಸ್ಮಾತ್ ಇದ್ರೂ ಕೂಡ ಅಲ್ಪಾಯುಷ ಮಕ್ಕಳು. ಯಾಕಂದ್ರೆ ಕಾರ್ಕೋಟಕ ಕಾಳ ಸರ್ಪದೋಷದಲ್ಲಿ ಕಾರ್ಕೋಟಕ ಕಾಳ ಸರ್ಪದೋಷ ಇರೋ ಹೆಂಗಸನ ಹೊಟ್ಟೆಲಿ ಹುಟ್ಟರೆ, ಕಾರ್ಕೋಟಕ ಕಾಳ ಸರ್ಪದೋಷ ಇರೋ ಗಂಡಸಿನ ವೀರ್ಯದಲ್ಲಿ ಮಕ್ಕಳು ಹುಟ್ಟರೆ ಅಲ್ಪಾಯುಷಿಲಿ ಮಗು ಸತ್ತೋಗುತ್ತೆ. ಕಾರಣ ಅವನು ಹೋದ ಜನ್ಮ ಮಾಡಿದಂಥ ಮಹಾಪಾಪಕ್ಕೆ ಈ ಜನ್ಮ ವಂಶ ಅಭಿವೃದ್ಧಿ ಆಗೋದಿಲ್ಲ. ಸಂತಾನೋತ್ಪತ್ತಿ ಏನಕ್ಕೆ ಕೇಳಿ, ವಂಶ ಅಭಿವೃದ್ಧಿ ಆಗಬೇಕು. ನಮ್ಮ ಚರಿತ್ರೆಯನ್ನ ಬೆಳೆಸ್ತಾ ಹೋಗ್ಬೇಕು ಅಂದರೆ, ವಂಶದ ಹಿಸ್ಟ್ರಿಯನ್ನು ಬೆಳೆಸ್ತಾ ಹೋಗ್ಬೇಕು ಅಂದರೆ ಮಕ್ಕಳಾಗ್ತಾ ಹೋಗ್ಬೇಕು. ಮಕ್ಕಳೇ ಆಗಲಿಲ್ಲ ಅಂದರೆ ಆ ವಂಶದ ಇತಿಹಾಸ ನಿಂತೋಯ್ತು. ಆದ್ದರಿಂದ ಈ ಸಂತಾನೋತ್ಪತ್ತಿ ಅನ್ನೋದು ಒಂದು ಗಿಫ್ಟು, ಒಂದು ಗಿಫ್ಟ್ ಕೊಟ್ಟ ಹಾಗೆ ಭಗವಂತ ನಮಗೆ. ಆ ಗಿಫ್ಟನ್ನು ಸರಿಯಾಗಿ ಯೂಸ್ ಮಾಡಲಿಲ್ಲ ಅಂದರೆ ಅದು ಯಾವಾಗ ಬೇಕಾದ್ರೂ ಬಿದ್ದು ದೊಡ್ಡದೋಗ್ಬೋದು, ಸತ್ತೋಗ್ಬೋದು ಮಗು. ಆತ ಇರುತ್ತೆ, ಧೂಳು ಕೂತ್ಕೊಂಡ್ಬಿಡುತ್ತೆ. ಮಗು ಇದೆ, ಪ್ರಪಂಚಕ್ಕೆ ಬೆಳಕಾಗುವಂಥ ಮಗು ಅಲ್ಲ ಅದು, ದಡ್ಡ ಮಗು, ಮಂದ ಬುದ್ಧಿ, ತಿಳಿಗೇಡಿತನ, ಅಂಧಕಾರದಿಂದ ತುಂಬಿರುವಂಥ ಸಂತಾನ ಅದು. ಬೊಂಬೆ ಇದೆ, ಗಿಫ್ಟ್ ಇದೆ, ಬಿದ್ದೋಯ್ತು, ಪೂರ್ತಿ ಹೊಡೆದೋಗಿಲ್ಲ, ಎಲ್ಲೋ ಒಂಚೂರು ಡ್ಯಾಮೇಜ್ ಆಯಿತು. ಮಗು ಹುಡ್ತು, ಹುಟ್ಟಿಲ್ಲ ಅಂತ ಹೇಳ್ತಿಲ್ಲ, ಎಲ್ಲೋ ಒಂದು ಕಡೆ ಕಾಲಿಲ್ಲ, ಎಲ್ಲೋ ಒಂದು ಕಡೆ ಕೈ ಇಲ್ಲ, ಎಲ್ಲೋ ಒಂದು ಕಡೆ ಕಣ್ಣು ಕಾಣ್ತಿಲ್ಲ, ಕಿವುಡ, ಮೂಗ, ಅಂಗವಿಕಲತೆ, ಬುದ್ಧಿಮಾಂದ್ಯ, ಈ ಥರ ದೋಷಗಳಲ್ಲಿ ಹುಡ್ತಾರೆ. ಆದ್ದರಿಂದ ವೀರ್ಯ ಶುದ್ಧಿ ಆಗಬೇಕು, ರಕ್ತ ಶುದ್ಧಿ ಆಗಬೇಕು ಪುರುಷನಲ್ಲಿ, ಅಂಡಾಣು ಶುದ್ಧಿ ಆಗಬೇಕು, ರಕ್ತ ಶುದ್ಧಿ ಆಗಬೇಕು ಸ್ತ್ರೀಯರಲ್ಲಿ. ಆಗಲೇ ಪವಿತ್ರವಾದಂಥ ಆಯುಷ್ಯವಂತ, ಆರೋಗ್ಯವಂತ, ರೂಪವಂತ, ಸಕಲ ವಿದ್ಯಾಪಾರಂಗತರು, ದೇಶ ವಿದೇಶಗಳಲ್ಲಿ ಹೆಸರು ಪಡೆಯುವಂಥ ಸಂತಾನ ಆಗತ್ತೆ ಅಂಥೇಳಿ ಗರ್ಭೋಪನಿಷತ್ತು ಹೇಳುತ್ತೆ. ಯಾರಿಗೆ ಆಗಾಗ ಅಬಾರ್ಷನ್ ಆಗುತ್ತೋ ಅವರು ಕುಲದೇವಿ ಹತ್ರ ಹೋಗಿ ಪ್ರಾರ್ಥನೆ ಮಾಡಬೇಕಂತೆ. ಏನಂತ? ಆ ಕುಲದೇವಿ ಹೆಣ್ಣಾಗಲಿ ಗಂಡಾಗಲಿ, ಗಂಡ ಹೆಂಡತಿ ಇಬ್ಬರು ಹೋಗಿ ಕುಲದೇವಿಯರ ಆರಾಧನೆ ಮಾಡಬೇಕು. ಆ ದೇವಿ ಮುಂದೆ ಒಂದು ತೆಂಗಿನಕಾಯಿ ಜೋಡಿ ಫಲ, ಈ ಕೆಲವೊಂದು ತೆಂಗಿನಕಾಯಿ, ಈ ಕೆಲವೊಂದು ತೆಂಗಿನಕಾಯಿ ಎರಡೂ ಇಟ್ಕೊಂಡು ನಾನು ಹೇಳೋ mantra ನ ಹೇಳಬೇಕಂತೆ ದೇವಿ ಮುಂದೆ. ಓಂ ನಮಸ್ತೆ ಶಕ್ತಿ ರೂಪಾಯೈ, ಅಮ್ಮ ತಾಯಿ ಜಗನ್ಮಾತೆ ಶಕ್ತಿ ರೂಪಿಣಿ ಆಗಿರುತ್ತೆ ತಾಯಿ, ನಿನಗೆ ನಾನು ನಮಸ್ಕರಿಸ್ತಾ ಇದ್ದೀನಿ. ಮಾಯಾ ಮೋಹ ಸ್ವರೂಪಿಣಿ, ಮಾಯಾ ಈ ಒಂದು ಏನು ಮಾಯಾ ಲೋಕದಲ್ಲಿ ಕೆಟ್ಟ ಮಾಡಿಬಿಟ್ಟು ಕೆಟ್ಟ ಕೆಲಸ ಮಾಡಿಬಿಟ್ಟಿದ್ದೆ, ಕಣ್ಕೊಂಡು ಹತ್ರ ಮಲಗಿ ದೇಹ ಸುಖ ತೊಗೊಂಬಿಟ್ಟೆ, ಅಬಾರ್ಷನ್ ಮಾಡಿಸ್ಬಿಟ್ಟೆ, ಅಬಾರ್ಷನ್ ನಾನು ಮಾಡಿಕೊಂಡೆ, ಊಟದಲ್ಲಿ ವಿಷ ಆಗ್ತೆ, ಈ ಥರ ಮಾಯಾದಲ್ಲಿ ಮುಳುಗಿ ತೇಲೋಗ್ಬಿಟ್ಟಿದ್ದೀನಿ. ಅಂಥ ಮೋಹದಿಂದ ಬಿಡುಗಡೆ ಮಾಡು ತಾಯಿ ಅಂತೇಳಿ ಮಾಯಾ ಮೋಹ ಸ್ವರೂಪಿಣಿ ಜಗದ್ರಾತೆ ನಮಸ್ತೇಭ್ಯಂ, ಅಮ್ಮ ಜಗತ್ತಿಗೆ ತಾಯಿಯಾಗಿರೋ ನಿನಗೆ ನಾನು ನಮಸ್ಕಾರ ಮಾಡ್ತಿದ್ದೀನಿ, ಜಗನ್ಮಾತಾ ನಮೋ ನಮಃ ಅನ್ನೋ ಮಂತ್ರ ಹೇಳ್ಬೇಕು. ಜಗತ್ತಿಗೆ ತಾಯಿಯಾಗಿರೋ ನೀನು ನನ್ನನ್ನು ತಾಯಿಯಾಗಿ ಮಾಡು, ನನ್ನನ್ನು ತಂದೆಯಾಗಿ ಮಾಡು ಅನ್ನೋ ಒಂದು ಮಂತ್ರವನ್ನು ಈ ಅರ್ಥದಲ್ಲಿ ಹೇಳುತ್ತೆ. ಇದು ಗರ್ಭೋಪನಿಷತ್ತಲ್ಲಿ ಒಂದು ಶಕ್ತಿ ರೂಪಿಣಿ ದೇವಿಯನ್ನು ಪ್ರಾರ್ಥನೆ ಮಾಡುವಂಥದ್ದು. ಇದು ದುರ್ಗಾದೇವಿ, ಪಾರ್ವತಿ, lakshmi, ಸರಸ್ವತಿಗೆ ಅನ್ವಯಿಸುವಂಥ ಮಂತ್ರ. ಎರಡು ಕೆಲವು ತೆಂಗಿನಕಾಯಿ ಇಟ್ಕೊಂಡು ಓಂ ನಮಸ್ತೆ ಶಕ್ತಿರೂಪಾಹೈ ಮಾಯಾ ಮೋಹಸ್ವರೂಪಿಣಿ ಜಗದ್ರಾರ್ತೆ ನಮಸ್ತೆಭ್ಯಂ ಜಗನ್ಮಾತಾ ನಮೋ ನಮಃ. ನಮಸ್ತುಭ್ಯಂ ಬಹಳ ವಿಶೇಷವಾದಂಥ ಪದ ಇದು. ಸಂಪೂರ್ಣ ಶರಣಾಗತಿಯಾಗಿದ್ದೀನಿ, ಜಗನ್ಮಾತೇ ನಮೋ ನಮಃ. ಈ mantra ನ ಪ್ರತಿ ಮಂಗಳವಾರ ಶುಕ್ರವಾರ ಇದನ್ನು ಹೇಳಬೇಕು. ದೇವಿ ಸಾನ್ನಿಧಾನಕ್ಕೆ ಹೋಗಬೇಕು. ನಿಮ್ಮ ಕುಲದೇವಿ ಎಲ್ಲಿದ್ದಾಳೋ ಹುಡ್ಕೊಂಡು ಹೋಗಿ ಆ ಜಾಗದಲ್ಲಿ ಕೂತ್ಕೊಂಡು ಈ ಮಂತ್ರ ಹೇಳಿ. ಓಂ ನಮಸ್ತೆ ಶಕ್ತಿ ರೂಪಾಹೈ ಮಾಯಾ ಮೋಹಸ್ವರೂಪಿಣಿ ಜಗದ್ರಾತ್ರೇ ನಮಸ್ತುಭ್ಯಂ ಜಗನ್ಮಾತ ನಮೋ ನಮಃ. ಓಂ ನಮಸ್ತೆ ಶಕ್ತಿರೂಪಾಹೈ ಮಾಯಾ ಮೋಹಸ್ವರೂಪಿಣಿ ಜಗದ್ರಾತ್ರೇ ನಮಸ್ತುಭ್ಯಂ ಜಗನ್ಮಾತಾ ನಮೋ ನಮಃ ಅಂತ ಹೇಳಿ ಆ ಪ್ರಾರ್ಥನೆ ಮಾಡಿ ಆ ಕಾಯಿನ ದೇವಿ ಮುಂದೆ ಇಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಬಂದರೆ ಎಲ್ಲೋ ಒಂದು ಕಡೆ ಸಂತಾನಕ್ಕೆ ಅವಕಾಶ ಕೊಡ್ತದೆ ಅಂತ ಹೇಳುತ್ತೆ. ನೀವು ಮಾಡೋ ಎಲ್ಲ ತಪ್ಪುಗಳನ್ನು ಕ್ಷಮಿಸಿ ಆಶೀರ್ವಾದದ ಶಕ್ತಿ ಜಗನ್ಮಾತೆಗೆ ಒಬ್ಳಿಗೆ ಇರೋದು. ಕಂಡ ಕಂಡ ಸ್ತ್ರೀ ಜೊತೆ ಸುಖ ಪಡೋದು ಮಹಾಪಾಪ, ಕಂಡ ಕಂಡ ಪುರುಷ ಜೊತೆ ಸುಖ ಪಡೋದು ಮಹಾಪಾಪ. ಆ ಪಾಪಕ್ಕೆ ಮುಂದೆ ಪ್ರಾಣಿ ಜನ್ಮಕ್ಕೆ ಹೋಗ್ತೀರಿ, ಅದು ಈ ಮಾಡಿರೋ ಪಾಪ ಕಳ್ಕೊಂಡು ಸತ್ತೋಗಿ ಅಂತ ಹೇಳುತ್ತೆ ಗರ್ಭೋಪನಿಷತ್ತು. ಇದನ್ನು ಮಾಡ್ತಾ ಬನ್ನಿ, ಎಲ್ಲಿವರೆಗೂ ನಿಮ್ಗೆ ಒಳ್ಳೇದಾಗುತ್ತೋ ಅಲ್ಲಿಗೆ ಮಂತ್ರ ಜಪ ಮಾಡ್ತೀರಿ, ನಿತ್ಯ ಮನೇಲೂ ಜಪ ಮಾಡ್ತೀರಿ. ಆಗಾಗ ನಿಮ್ಮ ಕುಲದೇವಿ ಸನ್ನಿಧಾನಕ್ಕೆ ಹೋಗಿ ಈ ಫಲವನ್ನು, ಪೂರ್ಣ ಫಲವನ್ನು ಕೊಟ್ಟು ನಮಸ್ಕರಿಸಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ.
ಇದು ನನ್ನ ಕಡೆಯಿಂದ ಕೊಡೋ ಒಂದು ಸಜೆಷನ್ನು. ಯಾರಿಗೆ ಮದುವೆ ಆಗಿದೆ, ಮದುವೆ ಆದರೂ ಮಕ್ಕಳಾಗ್ತಿಲ್ಲ, ಮದುವೆನೇ ಆಗ್ತಿಲ್ಲ, ಓದೋದಲ್ಲೆಲ್ಲ ಫೇಲು, ಎಲ್ಲ ಸಬ್ಜೆಕ್ಟು ಫೇಲು, ಡಿಸ್ಕಂಟಿನ್ಯೂ ಮಾಡ್ತಿದ್ದಾರೆ, ವ್ಯಾಪಾರದಲ್ಲಿ ನಷ್ಟ, ಪಾರ್ಟ್ನರ್ಶಿಪ್ಪಲ್ಲಿ ನಷ್ಟ, ಇಂಟ್ರಿಗೆ ಹೋಗ್ತೀವಿ, ಇಂಟ್ರಲ್ಲಿ ಫೇಲ್ ಆಗ್ತಿದ್ದೀವಿ, ಕೆಲಸ ಸಿಗ್ತಿಲ್ಲ, ಮನೆ ತುಂಬ ಸಾಲ, ಈ ಥರ ದೋಷ ಇದ್ದು ಅಂದರೆ ಗುರು ನೀಚನಾದಾಗ, ಗುರು ವಕ್ರನಾದಾಗ, ಗುರು ಪಾಪಗ್ರಹ ಜೊತೆ ಸೇರಿದಾಗ ಈ ದೋಷಗಳು ಬರ್ತದೆ ಅಂತ ಹೇಳುತ್ತೆ ಜ್ಯೋತಿಷ್ಯ ಶಾಸ್ತ್ರ. ಈ ದೋಷ ಕಳ್ಕೊಳ್ಳೋದು ಹೇಗೆ? ಪ್ರತಿ ವರ್ಷ ಗುರು ಪೂರ್ಣಿಮೆ ಮತ್ತು ದತ್ತ ಜಯಂತಿ ಬರುತ್ತೆ ಗುರು ಸಂಬಂಧಪಟ್ಟಂಥ ದೋಷ ನಿವಾರಣೆಗೆ. ಈ ವರ್ಷ ಇದೇ ತಿಂಗಳು ಹದಿನೈದನೇ ತಾರೀಕು ಭಾನುವಾರ ಹುಣ್ಣಿಮೆ ದಿವಸ ದತ್ತಾತ್ರೇಯರು ಹುಟ್ಟಿದ ದಿನ. ತ್ರಿಮೂರ್ತಿ ಸ್ವರೂಪ ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪನಾದಂಥ ದತ್ತಾತ್ರೇಯರು ಜನ್ಮ ತಗೊಂಡಂಥ ದಿನ. ಯಾರಿಗೆ ಮಕ್ಕಳಾಗಿಲ್ವೋ ಈ ದತ್ತಾ ಜಯಂತಿಯಲ್ಲಿ ಭಾಗವಹಿಸಿ, ಮದುವೆ ಆಗಿಲ್ಲ ಅನ್ನೋರಿಗೆ, ಯಾರಿಗೆ ಗುರು ಬಲ ಇಲ್ಲೋ ಅಂಥವ್ರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ. ಬೆಳಗ್ಗೆ ಏಳು ಗಂಟೆಗೆ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಕಲಶದಲ್ಲಿ ದತ್ತಾತ್ರೇಯರು ಮತ್ತು lakshmi ನರಸಿಂಹರನ್ನ ಆವಾಹನೆ ಮಾಡ್ತೀವಿ. ಯಾಕೆಂದರೆ ಮಕ್ಕಳೆಲ್ಲ ಕಾಳಸರ್ಪ ದೋಷದಲ್ಲಿ lakshmi ನರಸಿಂಹರ ಆರಾಧನೆ ಮಾಡಬೇಕಂತೆ. ಅವತ್ತು ಹುಟ್ಟಿದ ದತ್ತನ ಹುಟ್ಟಿದ ದಿವಸ, ಹುಣ್ಣಿಮೆ ದಿವಸ lakshmi ನರಸಿಂಹರನ್ನು ಕೂಡ ನಾವು ಆರಾಧನೆ ಮಾಡ್ತೀವಿ. ಅರವತ್ನಾಲ್ಕು ವೆರೈಟಿ ಪೂಜೆ ಮಾಡಿ, ಒಂದು ಸಾವಿರದ ಎಂಟು ಮಂತ್ರದ ಅರ್ಚನೆ ಮಾಡಿ ಹೋಮಗಳನ್ನು ಮಾಡ್ತೀವಿ. ದತ್ತಾತ್ರೇಯ lakshmi ನರಸಿಂಹ ಹೋಮ ಮಾಡಿ ಆಮೇಲೆ ಪೂರ್ಣಾಹುತಿ ಆದ ನಂತರ ದತ್ತ ಭಿಕ್ಷೆ, ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ಓದ್ತಿಲ್ಲ, ಕೆಲಸ ಇಲ್ಲ, ವ್ಯಾಪಾರದಲ್ಲಿ ನಷ್ಟ, ಸಾಲಬಾಧೆ, ಈ ಥರ ದೋಷಗಳಿದ್ದರೂ ಬಂದು ಅಲ್ಲಿ ಭಿಕ್ಷೆ ಬೇಡಬೇಕು. ಅವತ್ತು ದಿವಸ ದತ್ತ ಭಿಕ್ಷೆ ಅಂತೇಳಿ ಅದಾದಮೇಲೆ ಮಹಾಪ್ರಸಾದ ವಿನಿಯೋಗ ಆಗುತ್ತೆ. ಇದು ಭಾಳ ವಿಶೇಷವಾದಂಥ ದಿನ. ಯಾರು ಇದನ್ನು ನೀವು ಈ ಶಾಂತಿ ನೀವು ಮನೇಲೇ ಮಾಡಿಸ್ತಿದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು, ಮಿನಿಮಮ್ ಐವತ್ತು ಸಾವಿರ ರೂಪಾಯಿ ಕೇಳ್ತಾರೆ ಇವತ್ತಿನ ದಿವಸ. ಇದೆಲ್ಲರಿಗೂ ಉಚಿತವಾಗಿ ನಾವು ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ಎಲ್ಲ ಥರ ದೋಷಕ್ಕೆ ಗುರುಬಲ ವೃದ್ಧಿ ಆಗಲಿಕ್ಕೆ, ಗುರುಶಾಪ ಗುರುದ್ರೋಹ ನಿವಾರಣೆ ಆಗಲಿಕ್ಕೆ ಈ ಕಾರ್ಯಕ್ರಮ ಎಲ್ಲಿ ನಡೀತಾ ಇದೆ ಅಂದರೆ ಬಾದಾಮಿ ಅಂತ ಇದೆ, ಬಾಗಲಕೋಟೆ ಹತ್ರ ಬಾದಾಮಿ, ಅಲ್ಲಿಂದ ಏಳು ಕಿಲೋಮೀಟರ್ ಬನಶಂಕರಿ ಅಂತೇಳಿ ಆ ಶಕ್ತಿಪೀಠ ಬನಶಂಕರಿ, ಆ ಅಮ್ಮನ ಸನ್ನಿಧಾನದಲ್ಲಿ ಬನಶಂಕರಿ ದೇವಸ್ಥಾನದಲ್ಲಿ ನಾವು ಈ ಒಂದು ದತ್ತ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ Shirdi Sai Biksha Kendra ಬಾಗಲಕೋಟೆ ಶಾಖೆ ವತಿಯಿಂದ ಉಚಿತವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಬೆಳಗ್ಗೆ ಏಳು ಗಂಟೆಗೆ ಬನ್ನಿ, ಸಂಕಲ್ಪಕ್ಕೆ ಭಾಗವಹಿಸಿ, ಎಲ್ಲ ಆ ಪೂಜೆ ಹೋಮ ಮತ್ತು ಭಿಕ್ಷೆಯನ್ನು ಪಡ್ಕೊಳ್ಳಿ, ಆಶೀರ್ವಾದ ಪಡ್ಕೊಳ್ಳಿ. ಇನ್ನೊಂದು ವಿಶೇಷಪ್ಪ ಏನಂತಂದರೆ, ಈ ದತ್ತ ಜಯಂತಿಗೆ ನೀವೇನಾದ್ರು ಬನಶಂಕರಿಗೆ ಬಂದರೆ, ಬಾದಾಮಿಯಿಂದ ಏಳು ಕಿಲೋಮೀಟ್ರು ಬನಶಂಕರಿ, ಅಲ್ಲಿಂದ ನಿಮಗೆ ಭೂತನಾಥೇಶ್ವರ ದೇವಸ ದೇವಸ್ಥಾನ, ಮಹಾಮುಕ್ತೇಶ್ವರ ದಕ್ಷಿಣ ಕಾಶಿ, ಬಸವಣ್ಣವ್ರ ಐಕ್ಯಾದ ಸ್ಥಳ, ಬಾದಾಮಿ ಗುಹೆ, ಪಟ್ಟದಕಲ್ಲು, ಐಹೊಳೆ ಎಲ್ಲ ಒಂದೇ ದಿನ ನೋಡ್ಕೊಬೋದು. ಎಲ್ಲ ಒಂದು ಇಪ್ಪತ್ತು ಕಿಲೋಮೀಟ್ರಲ್ಲಿ ಸರೌಂಡಿಂಗ್ ಇದೆ ಈ ಬನಶಂಕರಿ ಅಮ್ಮ ಸನ್ನಿಧಾನದಲ್ಲಿ. ದೇವಿ ದರ್ಶನ ಆಯಿತು, ದತ್ತಾತ್ರೇಯರ ದರ್ಶನವೂ ಆಯಿತು, ಸುತ್ತಮುತ್ತಲ ಕ್ಷೇತ್ರದ ದರ್ಶನವೂ ಆಗುತ್ತೆ. ಅದರಿಂದ ತಾವೆಲ್ಲರೂ ಕುಟುಂಬ ಸಮೇತ, ಬಂಧು ಮಿತ್ರ ಸಮೇತ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಂತ ಹೇಳ್ತಾ, ನಮ್ಮ ಹಳೆಯ ಸಂಚಿಕೆಗಳನ್ನ ಯಾರು ನೋಡೋಕ್ಕಾಗಿಲ್ವೋ ಅವ್ರು ನಮ್ಮ Shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ.
ಇದ್ರ ಜೊತೆಗೆ S S B K ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ, ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್ಲ್ಲೂ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರು W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟ್ ಯಾವ ಟೈಮ್ಗೆ ಬುಕ್ ಮಾಡ್ಕೊಳ್ಳಿ. ಬರ್ಬೇಕಾದ್ರೆ ನಿಮ್ಮ ಜಾತಕ ಇದ್ದರೆ ಜಾತಕ ತೊಗೊಂಬನ್ನಿ. ಯಾರಿಗೆ ಯಾವ್ಯಾವ ರೀತಿ ಕಾಯಿಲೆಗಳಿದೆಯೋ ಅದಕ್ಕೆ ಸಂಬಂಧಪಟ್ಟಂಥ ಮೆಡಿಕಲ್ ರಿಪೋರ್ಟ್ಸ್ ಇದ್ದರೆ ಆ ರಿಪೋರ್ಟ್ಸನ್ನು ನೀವು ಜೊತೆಲಿ ತೊಗೊಂಬಂದರೆ ಅದು ನೋಡಿ ಮೆಡಿಕಲ್ ಆಸ್ಟ್ರಾಲಜಿ ಪ್ರಕಾರ ಪರಿಹಾರ ನೀಡ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನೇ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. sairam.